ಓಂ ಶ್ರೀ ಗುರುಭ್ಯೋ ನಮಃ. ಕಳೆದ ವಾರ ಇಪ್ಪತ್ತೊಂಬತ್ತನೇ ಅಧ್ಯಾಯ ಸಂಪೂರ್ಣವಾಗಿತ್ತು. ಈಗ ಇಪ್ಪತ್ ಮೂವತ್ತನೇ ಅಧ್ಯಾಯ ಭಕ್ತಯ ಮೊರೆ. ನಾಮಧಾರಕನು ಸಿದ್ಧಮುನಿಗಳಿಗೆ ವಂದಿಸಿ, ಪೂಜ್ಯರೇ, ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ತ್ರಿವಿಕ್ರಮ ಭಾರತಿಗೆ ಜ್ಞಾನೋಪದೇಶ ಮಾಡಿದ ನಂತರ ನಡೆದ ಸಂಗತಿಯನ್ನು ತಿಳಿಸಿ ಎಂದು ಪ್ರಾರ್ಥಿಸಿದನು. ಸಿದ್ಧಮುನಿಗಳು ಶ್ರೀ ಗುರುಚರಿತ್ರೆಯನ್ನು ಮುಂದುವರಿಸಿದರು. ಗಾಣಗಾಪುರದಲ್ಲಿ ಶ್ರೀ ಗುರುಗಳು ತಂಗಿದ್ದಾಗ ಮಾಹುರಿ ಎಂಬ ಗ್ರಾಮದಿಂದ ಶ್ರೀಮಂತ ಬ್ರಾಹ್ಮಣನೊಬ್ಬನು ಶ್ರೀ ದತ್ತಪೂಜೆಯ ಫಲವಾಗಿ ಗಂಡು ಶಿಶುವೊಂದನ್ನು ಪಡೆದ. ಆ ಮಗುವಿಗೆ ದತ್ತ ಎಂದೇ ನಮ ನಾಮಕರಣ ಮಾಡಲಾಯಿತು. ಬಾಲಕನಿಗೆ ಐದು ವರ್ಷ ತುಂಬಿದಾಗ ವೈಭವದಿಂದ ಉಪನಯನ ನಡೆಸಲಾಯಿತು. ಹನ್ನೆರಡು ವರ್ಷ ವಯಸ್ಸಿಗೆ ವಿವಾಹವೂ ಆಯಿತು. ಆತನ ಪತ್ನಿ ಸಾವಿತ್ರಿಯು ಪತಿಸೇವಾ ಪಾರಾಯಣೆಯಾಗಿದ್ದಳು. ಹೀಗಿರಲು ದತ್ತನು ದುರ್ದೈವದಿಂದ ದೀರ್ಘಕಾಲದ ಕಾಯಿಲೆಗೆ ಒಳಗಾದನು. ಮೂರು ವರ್ಷ ಸತತವಾಗಿ ಔಷಧೋಪಚಾರ ನಡೆಸಿದರೂ ಅವನ ಕಾಯಿಲೆಯೂ ಗುಣವಾಗಲಿಲ್ಲ. ಅನ್ನವೂ ಸೇರುತ್ತ ಸೇರುತ್ತಿರಲಿಲ್ಲ. ಪವಿ ಪತಿವ್ರತೆಯಾದ ಸಾವಿತ್ರಿಯು ತಾನು ಆಹಾರವನ್ನು ತ್ಯಜಿಸಿದಳು. ದತ್ತನ ದೇಹ ದಿನದಿನಕ್ಕೆ ಕ್ಷೀಣವಾಗತೊಡಗಿತು. ದೇಹವು ದುರ್ಗಂಧಮಯವಾಗಿ ಯಾರೂ ಹತ್ತಿರ ಬರಲಾಗುತ್ತಿರಲಿಲ್ಲ. ಹಿರಿಯರು ಸಾವಿತ್ರಿಗೆ, ಇನ್ನು ನೀನು ಪತಿಯ ಆಸೆಯನ್ನು ಬಿಡು, ಅವನು ಉಳಿಯುವ ಆಸೆ ನಮಗಿಲ್ಲ ಎಂದು ಹೇಳಿದರು. ಯಂತ್ರೋಪಚಾರ, ಮಂತ್ರೋಪಚಾರ, ವಿಶೇಷ ಪೂಜೆ, ವೈದ್ಯರ ಔಪದೋಪಚಾರ ಎಲ್ಲವೂ ವ್ಯರ್ಥವಾಯಿತು. ದತ್ತನು ತನ್ನ ಹೆಂಡತಿಯನ್ನು ಕುರಿತು ತನ್ನ ಆಸೆಯನ್ನು ಬಿಟ್ಟು ಬಿಡುವಂತೆ ತಿಳಿಸಿದನು. ಆದರೆ ಗುರುಭಕ್ತಳು ಪತಿವ್ರತೆಯೂ ಆದ ಸಾವಿತ್ರಿಯು, ಸ್ವಾಮಿ, ನೀವು ದತ್ತಕೃಪೆಯಿಂದ ಜನಿಸಿದವರು, ಆದ್ದರಿಂದ ನಿಮ್ಮನ್ನು ಗಾಣಗಾಪುರದ ಶ್ರೀ ಗುರು ಸನ್ನಿಧಾನಕ್ಕೆ ಕರೆದುಕೊಂಡು ಹೋಗುತ್ತೇನೆ, ಅಲ್ಲಿ ಖಂಡಿತ ನಿಮಗೆ ಗುಣವಾಗುತ್ತದೆ ಎಂದಳು. ಹಿರಿಯರನ್ನು ಒಪ್ಪಿಸಿ ತಾನೂ ಪತಿಯೊಡನೆ ಗಾಣಗಾಪುರವನ್ನು ತಲುಪಿದಳು. ಪತಿಯನ್ನು ಡೋಳಿಯಲ್ಲಿ ಹೊರಸಿಕೊಂಡು ಶ್ರೀ ಗುರುಸ್ಥಾನವನ್ನು ಇನ್ನೇನು ತಲುಪಬೇಕು ಎನ್ನುವಷ್ಟರಲ್ಲಿ ದತ್ತನ ಪ್ರಾಣವು ಹೊರಟು ಹೋಯಿತು. ಸಾವಿತ್ರಿಯ ದುಃಖಕ್ಕೆ ಪಾರವೇ ಇರಲಿಲ್ಲ. ಅಲ್ಲಿನ ಕ್ಷೇತ್ರವಾಸಿಗಳು ಆಕೆಯನ್ನು ಎಷ್ಟು ಸಮಾಧಾನಪಡಿಸಿದರೂ ಆಕೆಯ ದುಃಖ ಶಮನವಾಗಲಿಲ್ಲ. ಅಷ್ಟರಲ್ಲಿ ತೇಜಸ್ವಿಯಾದ ಜಟೆ ತ್ರಿಶೂಲಗಳನ್ನು ಧರಿಸಿದ ಸಿದ್ಧಪುರುಷನೊಬ್ಬನು ಆಕೆಯ ಮುಂದೆ ಕಾಣಿಸಿಕೊಂಡನು. ಆ ದಿವ್ಯಪುರುಷನ ತೇಜೋಮಯವಾದ ಮುಖವನ್ನೇ ನೋಡುತ್ತಾ ಸಾವಿತ್ರಿಯ ದುಃಖವನ್ನು ನಿಲ್ಲಿಸಿದಳು. ಸಿದ್ಧಪುರುಷರು, ತಾಯಿ, ಶೋಕಿಸಿ ಪ್ರಯೋಜನವಿಲ್ಲ. ವಿಧಿಯ ಬರಹದಂತೆ ಎಲ್ಲವೂ ನಡೆಯುತ್ತದೆ. ನಾವೆಲ್ಲರೂ ಪ್ರವಾ ಪ್ರವಾಹದಲ್ಲಿ ತೇಲಿ ಬಂದ ಕಾಷ್ಟಗಳಂತೆ ಒಮ್ಮೆ ಒಂದಾಗಿ ಮತ್ತೆ ಬೇರೆಯಾಗುತ್ತೇವೆ. ಶರೀರವೂ ನಶ್ವರ, ದೇವತೆಗಳಿಗೂ ಕಾಲಧರ್ಮ ತಪ್ಪಿದ್ದಲ್ಲ ಎಂದ ಮೇಲೆ ಮಾನವರ ಪಾಡೇನು? ಈ ಸಂಸಾರ ಒಂದು ಸ್ವಪ್ನದಂತೆ. ಜನನದಿಂದ ಸಂತೋಷ, ಮರಣದಿಂದ ದುಃಖ. ಕಲ್ಮಶಯುಕ್ತವಾದ ಈ ಶರೀರಕ್ಕೆ ದುಃಖಿಸಿ ಫಲವಿಲ್ಲ.
ಆದ್ದರಿಂದ ಈ ಸಂಸಾರ ಸಾಗರವನ್ನು ದಾಟುವ ಜ್ಞಾನದ ಮಿಂಚು ಹರಿದಂತಾಯಿತು. ಆಕೆಯು, ಸ್ವಾಮಿ, ನಾನು ಮುಂದೆ ಆಚರಿಸಬೇಕಾದ ಧರ್ಮ ಯಾವುದು ಎಂದು ಕೇಳಿದಳು ಎಂಬುದಲ್ಲಿಗೆ ಭಕ್ತಯ ಮೊರೆ ಎಂಬ ಶ್ರೀ ಗುರುಚರಿತ್ರೆಯ ಮೂವತ್ತನೇ ಅಧ್ಯಾಯವು ಸಂಪೂರ್ಣವಾಯಿತು. ಮುಂದಿನ ವಾರ ಪತಿವ್ರತ ಧರ್ಮದ ಬಗ್ಗೆ ಗುರುಗಳು ಉಪದೇಶ ಮಾಡ್ತಾರೆ ಆಕೆಗೆ. ಸರ್ವೇ ಜನ ಸುಖಿನೋ ಭವಂತು.